Welcome back to my YouTube channel. ಇದು ಬಂದು ಮೈಸೂರು ನಾಟಿ ಸ್ಟೈಲು, ನಮ್ಮ ಮಹಾಲಕ್ಷ್ಮಿ ಸ್ವೀಟ್ಸ್ ಏನಿದೆ ಸೊ ಆಪೋಸಿಟ್ಟು ಪ್ರತಿ ಬೆಳಗ್ಗೆ ಮಧ್ಯಾಹ್ನ ಕೂಡ ಮಾಡುವಂಥದ್ದು. ಇಲ್ಲಿ ಎಲ್ಲ ರೀತಿಯ ಚಿಕನ್ಸ್ಗಳು, ನೀರು ದೋಸೆ, ಇಡ್ಲಿ, ಗುಂಟೂರು ಚಿಕನು, ಪೆಪ್ಪರ್ ಚಿಕನ್ ಪ್ರತಿಯೊಂದು ಸಖತ್ತಾಗಿರುತ್ತೆ. ನನಗೆ ಮೊದಲೇ ಗಂಟ್ಲು ಕೆಟ್ಟೋಗಿತ್ತು. ಸೊ ಹಾಗಾಗಿ ಫಸ್ಟು ಒಂದು ಸೂಪ್ ಕುಡಿಯೋಣ ಅಂತೇಳಿ ಒಂದು ಕಾಲು ಸೂಪ್ ತೊಗೊಂಡೆ, ಸಖತ್ತಾಗಿತ್ತು. ಅದಾದಮೇಲೆ ನನ್ನ ಮಗಳು ತಿಂಡಿ ಕೇಳಿದ್ಲು ಅಂತೇಳಿ ಅವಳಿಗೆ ಇಡ್ಲಿ, ಗುಂಟೂರು ಚಿಕನ್ನು, ನಾನು ನೀರು ದೋಸೆ ಮತ್ತು ಪೆಪ್ಪರ್ ಚಿಕನ್ ತೊಗೊಂಡೆ, ಸಖತ್ತಾಗಿತ್ತು. ತಿಂಡಿ ತಿಂದ್ಕೊಂಡು ಮನೆಗೆ ಬಂದು ಸ್ನಾನ ಮಾಡಿಕೊಂಡು ಪೂಜೆ ಮುಗಿಸ್ಕೊ ಮುಗಿಸ್ಕೊಂಡು ಆಫೀಸ್ಗೆ ಅಂತ ಹೊರಟೆ. ಇನ್ನು ಆಫೀಸಲ್ಲಿ ಇವತ್ತು ಮಾರ್ನಿಂಗ್ ನಮಗೆ ಒಂದು monthly ಮೀಟಿಂಗ್ನ ಅರೇಂಜ್ ಮಾಡಿದರು. ಸರಿ ಅಂತೇಳಿ ಸೊ ಮೀಟಿಂಗ್ ಅಟೆಂಡ್ ಮಾಡೋಣ ಅಂತೇಳಿ ಬಂದೆ. ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ನನಗೆ ಗಂಟಲು ಪೂರ್ತಿ ಹಾಳಾಗಿತ್ತು. ಲಾಸ್ಟು ಟೂ ಡೇಸಿಂದನೂ ಅದಕ್ಕೆ ಒಂದು ಮೆಡಿಷನ್ಸ್ ಎಲ್ಲ ತೊಗೊಳ್ತಾಯಿದ್ರು, ಅಷ್ಟು ಕಂಪ್ಲೀಟಾಗಿ ಹೋಗಿರಲಿಲ್ಲ. ಬಟ್ ಇವತ್ತು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇತ್ತು. ಸರಿ, ಮೀಟಿಂಗ್ ಇತ್ತಲ್ಲ, ಅಟೆಂಡ್ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಸೊ ನಂತರನೇ ಸುಮಾರು ಜನ ಆಲ್ಮೋಸ್ಟ್ ಎಲ್ಲ ಬರೋರು ಬರ್ತಾಯಿದ್ರು, ಇನ್ನೂ ಫುಲ್ ಬಂದಿರಲಿಲ್ಲ. ಸೊ ಹಾಗಾಗಿ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡೋಣ ಅಂತ ವೆಯ್ಟ್ ಮಾಡಿದ್ವಿ. ಅವರೆಲ್ಲ ಬರ್ತಾಯಿದ್ರು. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ರು. ಅದೇ ಟೈಮ್ಗೆ ನಮ್ಮ ಒಂದು ಹೆಡ್ ಆದಂತಹ ನಮ್ಮ ರಿಜ್ವಾನ್ ಸರ್ ಕೂಡ ಬಂದಿದ್ದರು. ಅವರು ಬೇರೆ ಯಾವುದೋ ಪ್ರೋಗ್ರಾಮ್ ಅಂತ ಬಂದಿದ್ದರು. ಸೊ ಇದರ ಈ ಪ್ರೋಗ್ರಾಮಲ್ಲೂ ಕೂಡ ಮಾತಾಡೋಣ ಅಂತೇಳಿ ಒಂದು ಹಾಫ್ ಆನ್ ಅವರು ಅವರು ಕೂಡ ಕ್ಲಾಸ್ನ ತೊಗೊಂಡಿದ್ರು. ಈ ಮಂತಲ್ಲಿ ಏನೆಲ್ಲ ಮುಖ್ಯವಾಗಿ ಕಾಂಟೆಸ್ಟ್ಗಳಿದೆ, ಏನೆಲ್ಲ ತೊಗೋಬೋದು, ಸೊ ಯಾವ್ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರು. ಖುಷಿ ಆಯಿತು. ಅದ್ರ ಜೊತೆಗೆ ನಾವು ಪ್ರತಿ ತಿಂಗಳು ನಾಲ್ಕು ಒಂದು ಅವಾರ್ಡ್ನ, ರೋಲಿಂಗ್ ಅವಾರ್ಡ್ನ ನಾವು ಕೊಡ್ತೀವಿ. ಸೊ ಅದ್ರ ಬಗ್ಗೆನೂ ಕೂಡ ಮಾತಾಡಿ ಯಾರೆಲ್ಲ ಸೆಲೆಕ್ಟೆಡ್ ಆಗಿದ್ರು, ಆ ನಾಲ್ಕು ಟ್ರೋಫಿನ ಯಾರೆಲ್ಲ ತೊಗೊಂಡಿದ್ರು, ಸೊ ಅವ್ರನ್ನೆಲ್ಲ ಕರೆದು ನಮ್ಮ ರಿಜ್ವಾನ್ ಸರ್ನೇ ಕೊಟ್ಟು ಸನ್ಮಾನ ಮಾಡಿದ್ರು. ಜೊತೆಗೆ ಯಾರೆಲ್ಲ ಹೊಸ್ದಾಗಿ ಈ ಒಂದು ಪೊಸಿಷನ್ಗೆ ಜಾಯ್ನ್ ಆಗಿದ್ದಾರೆ ಅವರು ಕೂಡ ಕರೆದು ಸನ್ಮಾನ ಮಾಡಿದ್ರು. ಸೊ ಈ ಸಲ ಜೈಪುರ್ ಪ್ರೋಗ್ರಾಮ್ ಇದೆ, ತುಂಬಾ ಚೆನ್ನಾಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ ಅನ್ನೋದು ಕೂಡ ತಿಳಿಸ್ಕೊಟ್ರು. ಇನ್ನು ಅದ್ರ ಜೊತೆಗೆ ಒಂದು snacks ಗೆ ಅಂತೇಳಿ ಸಮೋಸ ಚಟ್ನಿ ತರಿಸಿದ್ರು. ಸಮೋಸ ಮಾತ್ರ ಸಖತ್ತಾಗಿತ್ತು. ನಾನು ತಿನ್ಕೊಂಡು ಮಧ್ಯಾಹ್ನನೇ ಮನೆಗೆ ಬಂದೆ, ಇನ್ನೂ ಗಂಟ್ಲು ಅಷ್ಟು ಸರಿ ಹೋಗಿರಲಿಲ್ಲ ಅಂತೇಳಿ. ಇನ್ನು ನನ್ನ ಮಗಳು ಪಾನಿಪುರಿ ತಿನ್ನೋಣ ಅಂದ್ಲು. ಅವಳು ವಡಾಪಾವ್ ತೊಗೊಂಡ್ಲು, ನನಗೆ ಪಾನಿಪುರಿ ತಂದು ಕೊಟ್ಲು, ನನಗೆ ಗಂಟ್ಲು ಸ್ವಲ್ಪ ಸರಿ ಹೋಗಲಿ ಅಂತ. ನೋಡೋಣ ನಾಳೆ ಏನಾಗುತ್ತೆ ಅಂತ.